ಘಟಕ ಅಂತ ಏನು ಮಾಡಿದ್ದಾರೆ, ಲಿಫ್ಟ್ ಇರಿಗೇಷನ್ ಸ್ಕೀಮ್ ಅಂತ ಮಾಡಿದ್ದಾರೆ ಸರ್. ಆ ಲಿಫ್ಟಲ್ಲಿ ಎಲ್ಲ ಕೆಲಸಗಳು ಮುಗಿದು ಈ ತಿಂಗಳ ಅಂತ್ಯದಲ್ಲಿ ಮೂವತ್ತೊಂದನೇ ತಾರೀಕು ಒಳಗಡೆ ನಲವತ್ತೆರಡು ಕಿಲೋಮೀಟರ್ ನೀರು ಹರಿಸಿ ವಿ ವಿ ಸಾಗರ ಅಂತ ಬರುತ್ತೆ, ಅಲ್ಲಿ ಬಿಡ್ತಾರೆ ಸರ್. ಗೆದರ ಗೆದರಹಳ್ಳಿ ಅಂತ ಅಲ್ಲಿ ಬಿಡ್ತಾರೆ ಸರ್.
ನಮ್ಮಲ್ಲೇ ಇದೆ.
ಇಲ್ಲ ಇಲ್ಲ ಸರ್, ಅಲ್ಲಿ ನಮ್ಮ ಹಾಸನ ಹತ್ರ ಹಿರಿಯೂರು ಹತ್ರ ಬರುತ್ತೆ ಸರ್,
ಹಿರಿಯೂರು ಹಿರಿಯೂರು ಹತ್ರ ವಾಣಿ ವಿಲಾಸ್ ಸಾಗರ ಅಂತ
ವಾಣಿ ವಿಲಾಸ್
ವಾಣಿವಿಲಾಸ ಸಾಗರ,
ಅಲ್ಲಿ
ಸಾಗರ,
V V V V
ಅಲ್ಲಿಗೆ ನೀರು
ವಿ ವಿ
Sagara,
ಹರಿಸ್ತಾರೆ.
ಸಾಗರ.
V V ಸಾಗರಕ್ಕೆ
ಇಲ್ಲಿ ಇಲ್ಲಿ
ಹ್ಮ್
ಅಲ್ಲಲ್ಲ ವಿ ವಿ ಸಾಗರ ಅಂದ್ಬಿಟ್ಟು ಅಲ್ಲಿಗೆ ಈಗ ಈ ಮಂತ್ ಕೊನೆಯಲ್ಲಿ ನಾವು ನೀರನ್ನು ಪಂಪ್ ಎಲ್ಲ ಟ್ರಯಲ್ ರನ್ ಆಗಿದೆ ಸರ್. ಎಲ್ಲ ನಮ್ಮ ಸಬ್ಸ್ಟೇಷನ್ಸು ಸಹ ಚಾಲು ಆಗಿ ಈಗ ಟ್ರಯಲ್ ರನ್ ಮಾಡಿದ್ದೀವಿ. ಈ ಮಂತ್ ಈ ತಿಂಗಳ ಕೊನೆಗೆ ನಮ್ಮದು ಅದೊಂದು ಒಂದು ಪ್ರೋಗ್ರಾಮ್ ಇಟ್ಕೊಂಡು ಮೂವತ್ತೊಂದನೇ ತಾರೀಕು ಒಳಗಡೆ ನಾವು ಆ ನಲವತ್ತೆರಡು ಕಿಲೋಮೀಟರ್ ನೀರು ಹರಿಸಿ ವಿ ವಿ ಸಾಗರಕ್ಕೆ ನೀರು ತರ್ತೀವಿ ಸರ್. ಆಫ್ಟರ್ that ಅಲ್ಲಿಂದ ತುಮಕೂರು ತನಕ ತುಮಕೂರು ತನಕ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಕಾಮಗಾರಿಗಳನ್ನ ಪೂರ್ಣಗೊಳಿಸಿ ಅಲ್ಲಿ ಮಾಡಬೇಕು ಅಂತಿದ್ದಾರೆ ಸರ್. ನಮ್ಮ ಭಾಗಕ್ಕೆ ಬರುವಂಥದ್ದು ಆ ಏನು ಇನ್ನೂರ ಅರವತ್ತೊಂದು ಕಿಲೋಮೀಟರ್ ಅಂತ ಏನು ಹೇಳ್ತೀವಿ, ತುಮಕೂರು ಆದಮೇಲೆ ಕೊರಟಗೆರೆ ಭಾಗದಲ್ಲಿ ಬರುತ್ತೆ ಸರ್. ಅಲ್ಲಿ ನಮ್ಮದು ಶುರು ಆಗುತ್ತೆ ಸರ್. ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಬರುವಂಥ ಕಾಲುವೆಗಳು ಅಲ್ಲಿ ಶುರು ಆಗುತ್ತೆ ಸರ್. ಫೀಡರ್ ನಾಲೆಗಳು ಇದ್ದಾವೆ. ಈ ಕಡೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರುವಂಥದ್ದು ಮೇಯ್ನು ಮೂರು ಇದೆ ಸರ್. ಶ್ರೀನಿವಾಸಪುರ ಫೀಡರ್ ಒಂದು, ಎರಡು, ಮೂರು ಅಂತ ಇದೆ ಸರ್. ಒಂದು ಗೌರಿಬಿದನೂರು ಗ್ರಾವಿಟಿ ಫೀಡರ್ ಅಂತ ಇನ್ನೊಂದಿದೆ ಸರ್ ಕಾಮಗಾರಿ. ಆ ಕಾಮಗಾರಿನ ಗೌರಿಬಿದನೂರು ಗ್ರಾವಿಟಿ ಫೀಡರ್ ಕಾಮಗಾರಿನ ಈಗಾಗಲೇ ಕೈಗೆತ್ಕೊಂಡಿದ್ದಾರೆ ಸರ್. ಎಪ್ಪತ್ತು ಭಾಗ ಕಾಮಗಾರಿ ಮುಗಿದಿದೆ ಸರ್. ಇನ್ನು ಹಲವಾರು ಕಡೆ ಏನಾಗಿದೆ, ನಮ್ಮ ಲ್ಯಾಂಡ್ ಅಕ್ವಿಷನ್ ಅಮೌಂಟ್ಗಳು ನಮ್ಮ ಅವಾರ್ಡ್ ಹಂತದಲ್ಲಿದ್ದು ಇನ್ನೂ ಅಮೌಂಟ್ ಸ್ವಲ್ಪ ಒಂದು ಇಪ್ಪತ್ತ್ಮೂರು ಕೋಟಿಯಷ್ಟು ನಾವು ಎಸ್ ಎಲ್ ಎ ಕೊಟ್ಟಿದ್ದೀವಿ ಸರ್. ಆ ಇಪ್ಪತ್ತ್ಮೂರು ಕೋಟಿ ಅವ್ರಿಗೆ ಅವಾರ್ಡ್ ಅಮೌಂಟ್ ಕೊಡಬೇಕು ಸರ್. ಅದಾದಮೇಲೆ ಹಂತ ಹಂತವಾಗಿ ನಮಗೆ ಏನು ಮಾಡ್ತಾ ಇದ್ದಾರೆ, ಲ್ಯಾಂಡ್ ಅಕ್ವಿಷನ್ ಅಮೌಂಟು ಕೊಡ್ತಾ ಇದ್ದಾರೆ ಸರ್. ಕೆಲವು ಭಾಗಗಳಲ್ಲಿ ರೈತರುಗಳು ಇಲ್ಲ, ನಮ್ಗೆ ಅವಾರ್ಡ್ ಆದಮೇಲೆ ನಮ್ಮ ನಮ್ಮ ತೋಟಕ್ಕೆ ಬನ್ನಿ, ಅವಾಗ ಶುರು ಮಾಡಿ ಅದುವರೆಗೆ ನಾವು ಬಿಡೋಣ ಅಂತ ಕೆಲವು ಅಲ್ಲಲ್ಲಿ ಬಾಟಲ್ ನೆಕ್ಸ್ ಇದೆ ಸರ್. ಅದರ್ then that ಎಲ್ಲದಕ್ಕೂ ಒಂದು ಗುಡ್ ವಿಲ್ಲಲ್ಲಿ ಮಾತಾಡ್ಕೊಂಡು ಅವ್ರೇನು ಬೆಳೆ ಪರಿಹಾರ ಈ ಕಾಂಟ್ರಾಕ್ಟ್ರಿಗೆ ಕೊಟ್ಕೊಂಡು ಅದು ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ ಸರ್. ಅದೊಂದು ನಮಗೆ ಮೇಯ್ನ್ ಅದು ಲ್ಯಾಂಡ್ ಅಕ್ವಿಷನ್ ಅಮೌಂಟ್ ಒಂದು. ಆದರೆ G G F C Gauribidanur gravity feeder ಅಂತ ಏನಿದೆ ಆ ಕಾಮಗಾರಿ ಒಂದು ಹಂತಕ್ಕೆ ಬರುತ್ತೆ ಸರ್. ಅದು ಬಿಟ್ಟು ಈ ಚಿಕ್ಕಬಳ್ಳಾಪುರ ಭಾಗಕ್ಕೆ ಇನ್ನು ಮೂರು ಕಾಲುವೆ ಸರ್. ಶ್ರೀನಿವಾಸ ಫೀಡರ್ ಒಂದು ಅಂತ ಇದೆ ಸರ್, ಎರಡು, ಮೂರು, ಅವು ಇನ್ನೂ ಶುರು ಮಾಡಿಲ್ಲ ಸರ್. ಯಾಕೆಂದರೆ ಮೇಲಿನ ಹಂತದ ಕಾಮಗಾರಿ ಮುಗಿದ ಮೇಲೆ ಫಸ್ಟ್ ಸ್ಟೇಜ್ ಮುಗಿದ ಮೇಲೆ ಸೆಕೆಂಡ್ ಸ್ಟೇಜ್ ತೊಗೊಳ್ಳೋಣ, ಅಂಟಿಲ್ then ಈ ಮಾರ್ಚ್ ತನಕ ವೆಯ್ಟ್ ಮಾಡಿ ಮಾರ್ಚ್ ಆದಮೇಲೆ ಶುರು ಮಾಡೋಣ ಅಂತ ಹೇಳಿದ್ದಾರೆ ಸರ್.
ಇನ್ನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ತುಮಕೂರು ಮುಗಿಯುತ್ತೆ.
ತುಮಕೂರು ಸರ್. ಯಾಕೆಂದರೆ ಅಲ್ಲೇನಾಗಿದೆ, ನಮಗೆ ಒಟ್ಟು ಇನ್ನೂರ ಅರವತ್ತೊಂದು ಕಿಲೋಮೀಟರ್ ಗ್ರಾವಿಟಿ ನಾಲೆ ಇದೆ ಸರ್. ನಾವು ಪಂಪ್ ಮಾಡೋದ್ಮೇಲೆ ಇನ್ನೂರ ಅರವತ್ತು ಅರವತ್ತೊಂದು ಕಿಲೋಮೀಟರ್ ನೀರು ಬರಬೇಕು ಸರ್. ಈಗ ನಲವತ್ತೊಂದು ಕಿಲೋ ನಲವತ್ತೆರಡು ಕಿಲೋಮೀಟರ್ ಈ ತಿಂಗಳ ಕೊನೆಗೆ ಹರಿಸ್ತಾರೆ ಸರ್.
ನಲವತ್ತೆರಡು. ಅದು ಎಲ್ಲಿಂದ ವಿ ವಿ ಸಾಗರಕ್ಕೆ ಎಲ್ಲಿಂದ ಎಲ್ಲಿ ಸ್ಟಾರ್ಟ್ ಆಗುತ್ತೆ?
ಸರ್ ಅಲ್ಲಿ ಬರೋದು ನ ಸಕಲೇಶ್ಪುರ ಸರ್.
ಸಕಲೇಶ್ಪುರದಿಂದ
ಸಕಲೇಶ್ಪುರದಲ್ಲಿ we are one two three ಅಂತ ಅಂತ ಬರುತ್ತೆ ಸರ್.
ಅರವ ಅರವನಹಳ್ಳಿ
ಸಕಲೇಶ್ಪುರ ಎತ್ತಿನೊಳೆ ಸರ್.
ಅಂದ್ರೆ ಈಗ ನಮ್ಮ ವಿ ವಿ ಸಾಗರ ಡ್ಯಾಮ್ಗೆ ಬರುತ್ತೆ
ಹೌದು
ಹೌದು ಸರ್, ಅಲ್ಲಿ ಬಿಡ್ತೀವಿ
ನೀರದು.
ಸರ್ ಸರ್ ಒಂದು ವಿಚಾರ ಸರ್.
ಸರ್.
ಅರವನಹಳ್ಳಿ ಸರ್.
ಈಗ ಇದರಿಂದಲೂ ಬರುತ್ತಲ್ಲ ಆ ಕಡೆ ಭದ್ರಾ ಭದ್ರಾದಿಂದಲೂ ಅಲ್ಲಲ್ಲ
ಹಾಂ, ಭದ್ರಾಂಜನ ಬರುತ್ತೆ ಸರ್. ಅದು ಮೊದಲು ನಾವೇ ಬಿಡ್ತೀವಿ ಸರ್. ಯಾಕೆ ನಾವು ಟ್ರಯಲ್ ರನ್ ಮಾಡಿದಾಗ ನಮ್ಮ ಕಾಲು ಮುಂದಿನ ಕಾಲು ರೆಡಿ ಇಲ್ಲದೆ ಇರೋದ್ರಿಂದ.
ಅಲ್ಲ, ಈಗ ವಿ ವಿ ಸಾಗರಕ್ಕೆ ಭದ್ರಾದಿಂದಲೂ ಬಂದು ನೀರು ಸೇರ್ಕೊಂಡ್ಬಿಟ್ಟಿದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಜೊತೆಗೆ ಸಕಲೇಶ್ಪುರ ಕಡೆ ನೀರನ್ನು ಅಲ್ಲಿಗೆ ಹಾಕ್ತೀವಿ.
ಅಲ್ಲಿಗೆ ಹಾಕಿಲ್ಲ ಸರ್.
ಸರ್ ಅಲ್ಲಿಗೆ ಉದ್ದೇಶ ಇಲ್ಲ ಸರ್.
ನಲ್ವತ್ತು ಅಲ್ಲಿ ಕೊಡೋ ಉದ್ದೇಶ ಅಲ್ಲ. ಈಗ ನಲ್ವತ್ತೆರಡು
Trial trial
ಇವಾಗ ಕೆಲ್
ಕಿಲೋಮೀಟರ್ ಪಂಪ್ ಮಾಡ್ತೀವಲ್ಲ ಸರ್, ಈಗ ಮಳೆ ನೀರು ಹೋಗ್ತಾ ಇದೆಯಲ್ಲ, ಅದನ್ನ ತಂದು ಬಿಟ್ಕೊಳ್ಳೋಣ.
ಹಾ ಹಾ ಹಾ
ಹೇಗೂ ನಾವು ಕಾಲುವೆ ರನ್ ಮಾಡ್ದಂಗೂ ಆಗುತ್ತೆ. ನಲ್ವತ್ತೆರಡು ಕಿಲೋಮೀಟರ್ ಕ್ಲಿಯರ್ ಆಗಿರೋದ್ರಿಂದ ಆ ನೀರನ್ನು ತಂದು ಇಲ್ಲಿ ತುಂಬಿಸ್ಬಿಡೋಣ. ನಮ್ಮದು ಏನು ಪ್ರಾಜೆಕ್ಟು ಮಳೆ ಬ ನೀರು ಬಂದಾಗ ಮಾತ್ರ ಪಂಪ್ ಮಾಡೋಂಥ ಪ್ರಾಜೆಕ್ಟ್ ಸರ್. ವರ್ಷದ ನೂರ ಮೂವತ್ತೊಂಬತ್ತು ದಿವಸ ನಾವೇನು ಜುಲೈ ಅಂತ ಹೇಳ್ತೀವಿ, ಜುಲೈ ಅಲ್ಲಿ ಭಾಗದಲ್ಲಿ ಮಳೆ ಚೆನ್ನಾಗಾಗುತ್ತೆ ತಾವು ಹೇಳಿದಾಗೆ ಮುಂಗಾರು ಅಲ್ಲೇ ಹೆಚ್ಚಾಗೋದು. ಆ ಮುಂಗಾರಿನಿಂದ ನಾವು ನೂರ ಮೂವತ್ತೊಂಬತ್ತು ದಿವಸ ಪಂಪ್ ಮಾಡೋಂಥ ಪ್ರಾಜೆಕ್ಟ್ ಸರ್. ಬರೀ ಮುನ್ನೂರ ಅರವತ್ತು ದಿವಸ ನಾವು ಪಂಪ್ ಮಾಡೋದಿಲ್ಲ ಅದು. ಆ ನೀರನ್ನು ಈಗ ಸದ್ಯಕ್ಕೆ ನಮ್ಮ ಎಲ್ಲ ಪ್ರಾಜೆಕ್ಟ್ ರೆಡಿ ಇರೋದ್ರಿಂದ ನಲವತ್ತೆರಡು ಕಿಲೋಮೀಟರ್ ಹರಿಸ್ಬೋದು. ಟ್ರಯಲ್ ರನ್ ಮಾಡಿದಂಗೂ ಆಗುತ್ತೆ, ನೀರು ತಂದು ವಿ ವಿ ಸಾಗರದಲ್ಲಿ ಸ್ಟೋರ್ ಮಾಡ್ಕೊಂಡಂಗೆ ಆಗುತ್ತೆ. ಅದೊಂದು ಎರಡು ಮೂರು ಟಿ ಎಮ್ ಸಿ ನಾವು ಸ್ಟೋರ್ ಮಾಡ್ಕೊಂಡ್ರೆ ರೈತರಿಗೂ ಅನುಕೂಲ ಆಗುತ್ತೆ.
ಬಟ್ ಇದು ಈ ಈ ಲೈನ್ ಎಲ್ಲ ಆದ್ಮೇಲೆ ವಿ ವಿ ಸಾಗರಕ್ಕೆ ಹೋಗಲ್ಲ, ನೇರವಾಗಿ ಈ ಕಡೆ
ಆದಮೇಲೆ ಇಲ್ಲ ಸರ್, ನಮಗೆ
ನೇರವಾಗಿ
ನಮಗೆ ಬರುತ್ತೆ.
ಬರುತ್ತೆ, ನಮಗೆ ಬರುತ್ತೆ. ನಾವು ಈ ಟ್ರಯಲ್ ಮಾಡಿ ಅಲ್ಲಿ ಬಿಟ್ಕೊಂಡ್ರೆ ನೀರು ಅಲ್ಲಿ ಹೋಗ್ತಾ ನೀರು ನಾವು ಬಳಸ್ಕೋಬೋದು ಸರ್, ನಮಗೇನು ಅದಕ್ಕೆ
ಈ ಕಡೆ ಡೈವರ್ಟ್ ಆಗುತ್ತೆ.
ಬಟ್ ಈಗ ವಿ ವಿ ಸಾಗರಕ್ಕೆ ನೀರನ್ನ ಹಾಕ್ಲಿಕ್ಕೂ ಪೈಪ್ಲೈನ್ ಎಲ್ಲ ಮಾಡ್ಬಿಟ್ಟಿದ್ದೀರಾ?
ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲ ಸರ್, ಇಲ್ಲ ಸರ್, ಅಲ್ಲಿ ಪೈಪ್ ಲೈನ್ ಬರಲ್ಲ ಸರ್. ನಮ್ಮ ಮೇನ್ ಕಾಲು ನಲವತ್ತೆರಡು ಕಿಲೋಮೀಟರ್ ಆದಮೇಲೆ ನ್ಯಾಚುರಲ್ ನಾಲಾ ಇದೆ ಸರ್.
ನ್ಯಾಚುರಲ್
ನ್ಯಾಚುರಲ್
ಹಾ, ನಾಲಾ ಮುಖಾಂತರ
ನ್ಯಾಚುರಲ್ ನಾಲ ಅದು ಮುಗೀತು.
ನಾಲಾ ಮೂಲಕ ನಾಲಾ ಮೂಲಕ ಅಲ್ಲಿ ಹರಿಸ್ತೀವಿ ಸರ್. ಅದಕ್ಕೆ ನಾವೇನು
ಎಲ್ಲಿಗೆ ವಿ ವಿ ಸಾಗರಕ್ಕೆ ನ್ಯಾಚುರಲ್ ನಾಲಾನೇ ಇದೆ,
ಸರ್ ನಾಲಲ್ಲ, ವೇದಾವತಿ ವೇದಾವತಿ ನದಿ ಇದೆ, ಆ ನದಿಗೆ ಲಿಂಕ್ ಮಾಡ್ಬಿಡ್ತೀವಿ,
ನ್ಯಾಚುರಲ್ ನಾಲಾ ಮೂಲಕ ಹೋಗುತ್ತೆ ಸರ್, ವೇದಾವತಿ ನದಿ ಮೂಲಕ ಲಿಂಕ್
ಲಿಂಕ್ ಮಾಡಿ ಅಲ್ಲಿಗೆ ಕಳಿಸ್ತೀರ.
ನದಿಯಿಂದ ಹೋಗುತ್ತೆ ಸರ್.
ಮಾಡಿದ್ರೆ ಅದು ಒಂದು ಸ್ವಲ್ಪ ಅಪ್ರೋಚ್ ರೋಡ್ ಅಪ್ರೋಚ್ ಅಷ್ಟೇ ಸರ್ ಮಾಡೋದು. ವೇದಾವತಿ ನದಿಗೆ ಮೇನ್ ಕಾಲುವೆಯಿಂದ ಅಪ್ರೋಚ್ ಮಾಡಿಬಿಟ್ರೆ ಒಂದು ಒಂದು ಎಷ್ಟಿದೆ ಅದು ಲೆಂತು,
ಅದು ಒಂದು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಬರುತ್ತೆ ಸರ್. ಅದ್ರ ಮುಖಾಂತರ ನದಿಗೆ ಹೋಗುತ್ತೆ.
ಹಂಗಾರೆ ಈಗ ನೀವು ಈಗ ಮೂವತ್ತೊಂದು ಏಳಕ್ಕೆ ಪಂಪ್ ಮಾಡ್ತೀರಾ ಹಂಗಿದ್ರೆ?
ಆಮೇಲೆ ನದಿ ನದಿ ಪಾತ್ರಕ್ಕೆ ಬಿಡ್ತೀವಿ ಸರ್. ಮೂವತ್ತೊಂದು ಏಳು ಒಳಗಡೆ ಮಾಡ್ತೀವಿ ಸರ್,
ಹಾಂ,
ಹಾಂ
ಮೂವತ್ತೊಂದು ಏಳರ ಒಳಗಡೆ ಮಾಡ್ತೀವಿ ಸರ್.
ಅದ್ರ ಒಳಗಡೆನೆ ಮಾಡಿಬಿಡ್ತೀರಾ?
ಇನ್ನು ನಾಲ್ಕೈದು ದಿವಸದಲ್ಲಿ ಪಂಪಿಂಗ್ ಶುರು ಆಗುತ್ತೆ.
ಲಿಫ್ಟ್ ಮಾಡ್ತೀರಾ?
ಹೌದು ಸರ್, ಲಿಫ್ಟಿಂಗ್ ಶುರು ಮಾಡ್ತೀವಿ.
ಲಿಫ್ಟ್ ಎಲ್ಲಿ ಸ್ಟಾರ್ಟ್ ಮಾಡ್ತೀರಿ?
ಸರ್
ಅರವನಹಳ್ಳಿ
ಇದು ಅರುಣಲ್ಲಿಲ್ಲ, ಅಲ್ಲಿ ಸಕಲೇಶ್ಪುರದಲ್ಲಿ ಎತ್ತಿನೊಳೆ ಇಯರ್
ಸಕಲೇಶ್ಪುರ ಸಕಲೇಶ್ಪುರ
ಸರ್
ಒಂದು ಮತ್ತು ಏಳನ್ನ ಲಿಫ್ಟ್ ಮಾಡ್ತಾರೆ ಎತ್ತಿನೊಳೆ.
ಹಾಂ ಸಕಲೇಶ್.
ಅರವನಹಳ್ಳಿ ಮೊನ್ನೆ ಮೊನ್ನೆ ಅರವನಹಳ್ಳಿ ಮಾಡಿ ಅಲ್ಲಿ ಹಿಂದೆ ಹೊಡ್ತಲ್ಲ ಅಲ್ಲಿ.
ಅಲ್ಲ, ಅದನ್ನ ಆಯ್ತು, ಅದು ಟ್ರಯಲ್ ಚೆಕ್ ಮಾಡಿದ್ದಾರೆ.
ಅದು ಅದು ಟೆಸ್ಟಿಂಗ್ ಅದು
ಚೆಕ್ ಮಾಡಿದಾಗ ಅದು
ಓಕೆ,
ಅಲ್ಲಿ ಬಂದು ಭಾಳ ಸಮಸ್ಯೆ ಆಗಿದೆ, ಅಲ್ಲೇ ಒಡೆದೋಗಿ ಎಲ್ಲ ಅರವನಹಳ್ಳಿ.
ಪ್ರಾಬ್ಲಮ್ ಆಗಿದೆ. ಹೌದು, ಸಮಸ್ಯೆ ಆಗಿ ಅದನ್ನ ಸರಿ ಮಾಡ್ಕೊಂಡು ಈಗ ಅದೆಲ್ಲ ಸರಿ ಮಾಡ್ಕೊಂಡು ಸಮಸ್ಯೆಗಳೆಲ್ಲ ಸರಿ ಹೋದ್ಮೇಲೆ ಈಗೆಲ್ಲ ಚೆಕ್ ಮಾಡ್ಕೊಂಡಿದ್ದಾರೆ. ಎತ್ತಿನೊಳೆಯಲ್ಲಿ ವಿಯರ್ ಒಂದು ಮತ್ತು ಏಳು ಅಂತಿದೆ ಸರ್. ನಮ್ದು ಒಟ್ಟು ಎಂಟು ವಿಯರ್ ಇದೆ ಸರ್. ಅಲ್ಲಿ ನಾವು ಏನು ಯಾವ್ದು ನಮ್ಮ ಸಿಸ್ಟಮ್ ಅಂದರೆ ಜಸ್ಟ್ ಮಳೆ ನೀರು ಬಂದದ್ದನ್ನು ಅಡೆ ತಡೆಗೋಡೆ ಅದನ್ನು ವಿಯರ್ ಅಂತ ಹೇಳ್ತೀವಿ ಸರ್.
ತಡೆಗೋಡೆ
ಆ ಥರ ಎಂಟು ವಿಯರ್ ಕಟ್ಕೊಂಡಿದ್ರೆ ಈಗ ನಾಲ್ಕು ವಿಯರ್ ಕಡೆಯಿಂದ ಪಂಪ್ ಮಾಡಿ ಏನು ನೀರು ಬರ್ತಾ ಇದೆ ಅದನ್ನು ವೇಸ್ಟ್ ಮಾಡದ ಥರ ಆ ಥರ ವೆಸ್ಟ್ ಬ್ಲೋಯಿಂಗ್ ಬಿಡದಲೆ ನಾವು ಈಸ್ಟ್ ಬ್ಲೋಯಿಂಗ್ ಅಂತಲೇ ಮಾಡ್ತಾರೆ ಸರ್.
ಪಂಪ್ ಮಾಡಿ
ಅದು ನಾವು ಮಾಡ್ತಾರೆ ಪ್ರಾಜೆಕ್ಟೇ ವೆಸ್ಟ್ ಬ್ಲೋಯಿಂಗ್ ರಿವರ್ಸ್ನ ಈಸ್ಟ್ ಬ್ಲೋಯಿಂಗ್ ಥರ ಕನ್ವ ಇದು ಡೈವರ್ಟ್ ಮಾಡಿ ಈ ಕಡೆ ನೀರು ಬಿಡ್ತಾ ಇದೆ ಸರ್.
ಇದು ಎಷ್ಟು ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಎಲ್ಲಿಗೆ ಸರ್?
ವಿ ವಿ ಸಾಗರಕ್ಕೆ
ಹಾಂ, ನಲವತ್ತೆರಡು ಕಿಲೋಮೀಟರ್ ಆಗುತ್ತೆ ಸರ್. ಅಲ್ಲಿ
ಎಲ್ಲಿಂದ?
ಸಕಲೇಶ್ ಸಕಲೇಶ್ಪುರ
ಎತ್ತಿನೊಳೆಯಿಂದ
ಸಕಲೇಶ್ಪುರದಿಂದ ನಲವತ್ತೆರಡು ಕಿಲೋಮೀಟರ್ ನಾವು ಹರ್ಕೊಂಬಂದ್ರೆ ಆ ಮುಖ್ಯ ಕಾಲುವೆ ಮೂಲಕ ನದಿ ಪಾತ್ರಕ್ಕೆ ಬಿಟ್ಬಿಡ್ತೀವಿ ಸರ್.
ಸರ್. ಹಂಗಲ್ಲ ಸರ್, ನಮ್ಮದು ಸಕಲೇಶ್ಪುರದಿಂದ ಕಾಂಟೂರ್ ಕೆನಾಲ್ ಮಾಡಿದೀವಿ ಸರ್.
ನಾಲ್ಕು ಹಾಂ
ಕಾಂಟೂರ್ ಕೆನಾಲಲ್ಲಿ near by forty two kilometre ಹತ್ರ ನಿಯರ್ ಬೈ ನದಿ ನದಿ ಪಾತ್ರ ಬರುತ್ತೆ.
ನದಿ ಪಾತ್ರ ಸಿಗುತ್ತೆ ಸರ್.
ಆ ಕೆನಾಲಿಂದ ಒಂದು ಎಸ್ಕೇಪ್ ಇಟ್ಟಿದ್ದೀವಿ ನಾವು. ಆ ಎಸ್ಕೇಪಲ್ಲಿ ನೀರು ಓಪನ್ ಮಾಡಿದ್ರೆ ನೀರು ಡೈರೆಕ್ಟಾಗಿ ಬಂದು ಆ ನ್ಯಾಚುರಲ್ ಹಳ್ಳಗಳಿದೆಯಲ್ಲ, ಆ ಹಳ್ಳ ಬಂದು ವೇದಾವತಿ ನದಿಗೆ ಜಾಯಿನ್ ಆಗುತ್ತೆ. ವೇದಾವತಿ ನದಿಗೆ ಬಿಟ್ಟರೆ ಅಲ್ಟಿಮೇಟ್ ಆಗಿ ಬಂದು ವಿ ವಿ ಸಾಗರ ಡ್ಯಾಮ್ ನೀರು ಸೇರುತ್ತೆ. ಅದು ಏನಕ್ಕೆ ಅಂದರೆ ಇವಾಗ ನಾವು ಟ್ರಯಲ್ ರನ್ ಮಾಡಿ ಪಂಪುಗಳನ್ನ ಚೆಕ್ಕಿಂಗ್ ಮಾಡಬೇಕು. ಪೈಪ್ ಲೈನು ನಲ್ವತ್ತು ಅಲ್ಲಿ ಸ್ಟಾರ್ಟಿಂಗ್ ರೀಚ್ ರೈಸಿಂಗ್ ಮೇನ್ ಏನಿದೆಯಲ್ಲ ಸರ್, ರೈಸಿಂಗ್ ಮೇನ್ ಎಲ್ಲ ಪಂಪ್ ಸ್ಟೇಷನ್ಸು ಪವರು ಎಲ್ಲ ಫಂಕ್ಷನ್ ಆಗುತ್ತಾ ಇಲ್ವಾ ಅಂತ ಒಂದು ಚೆಕ್ ಆಗಬೇಕು. ಆ ಚೆಕ್ ಮಾಡೋದಕ್ಕೆ ಈ ಸರಿನೇ ಕೈ ಹಾಕಿದ್ವಿ ಸರ್. ಆ ಚೆಕ್ ಮಾಡುವಾಗ ನೀರು ಬಂದಿರೋ ನೀರನ್ನ ಎಲ್ಲಿಗಾದ್ರೂ ಒಂದು ಕಡೆ ಕಳಿಸ್ಬೇಕು.
ಹೌದು, ವೇಸ್ಟ್ ಮಾಡೋ ಬದಲಾಗಿ ನದಿ
ಕಳಿಸ್ತದೆ
ಅದಕ್ಕೋಸ್ಕರ
ಪಾತ್ರ ಬಿಟ್ಕೊಂಡ್ರೆ
ನದಿ ಪಾತ್ರ
ಅದಕ್ಕೋಸ್ಕರ ಏನಾಗಿದೆ, ಆಮೇಲೆ
ಆ ವೇದಾವತಿ ನೀರು ನಿಂತ್ಕೊಳ್ತದೆ ಸರ್. ಅದನ್ನು ಬೇರೆ ಪರ್ಪಸ್ ನಾವು ಬಳಸ್ಕೋಬೋದು ಸರ್, ಏನು ತೊಂದರೆ ಇಲ್ಲ. ಆಗ ಚೆಕ್ ಮಾಡ್ದಂಗೆ ಆಗುತ್ತೆ ಅದು ಮಾಡ್ತಾರೆ.
ಆ ಉದ್ದೇಶಕ್ಕೆ ಅಷ್ಟೇ ಟ್ರೈ ಮಾಡ್ತಾ ಇರೋದು. ಅದು ವೇದಾವತಿಗೆ ಅಲೋಕೇಶನ್ ಇಲ್ಲ, ವೇದ ವೇದ
ಇಲ್ಲ, ಏನೂ ಇಲ್ಲ ಸರ್.
ಯಾವುದು ಇಲ್ಲ,
ಹದಿಪಾಯಿ
ನದಿದು ಯಾವುದೂ ಇಲ್ಲ.
ಜಸ್ಟ್ ವಾಟರ್ ವೇಸ್ಟ್
ಬಂದಾಗಿದೆ ಇಲ್ಲ ಸರ್ ತಾವು ಹೌದು
ಹಾಂ,
ಆಗಬಾರ್ದು, ಒಂದ್ ಕಡೆ ಹೋಗಿ ಸೇರ್ಕೊಳ್ಬೇಕು.
ಸರ್. ಈಗ ನೀರು ಬರ್ತಾ ಇದೆ, ಅದನ್ನ ಬಳಸ್ಕೊಳ್ಳೋಣ ಅನ್ನೋ ಥರ ಒಂದು ಇದರಿಂದ ಬಿಡ್ತಾ ಇದೀವಿ ಸರ್. ಅದಾದಮೇಲೆ ಇನ್ನೊಂದು ಎಂಬತ್ತು ಕಿಲೋಮೀಟರ್ ಅಷ್ಟು ಕಾಲುವೆ ರನ್ ಇದು ತಯಾರಾಗ್ತಿದೆ ಸರ್. ಮೇ ಬಿ ಅದೇ ಇಪ್ಪತ್ತೈದರೊಳಗಡೆ ಸ್ವಲ್ಪ ರನ್ ಮಾಡಿ.
ಸರ್ ಅಲ್ಲೇನಾಗಿದೆ ಸರ್, ನಲ್ವತ್ತೈದನೇ ಕಿಲೋಮೀಟರ್ ಹತ್ರ ಫಾರೆಸ್ಟ್ ಇದೆ.
ಈಗ ನೋಡಿ, ಎತ್ತಿನ ಹೊಳೆಯಿಂದ ಎತ್ತಿನ ಹೊಳೆಯಿಂದ ಲಿಫ್ಟ್ ಆದಮೇಲೆ ಅದು ಏನು ನಿಮ್ಮದು ನ್ಯಾಚುರಲ್ ಸ್ಟ್ರೀಮ್ಸು
ಎಸ್,
ಹೌದು,
ನದಿ ಬರುತ್ತೆ, ಅಲ್ಲಿಗೆ ಫಾರ್ಟಿ ಟೂ ಕಿಲೋಮೀಟರ್ ಇದೆಯಾ?
ಇಲ್ಲ ಇಲ್ಲ ಸರ್, ಅಲ್ಲೇನಾಗುತ್ತೆ, ನಲ್ವತ್ತೈದನೇ ಕಿಲೋಮೀಟರ್ ಹತ್ರ ನಮ್ಮದು ಫಾರೆಸ್ಟ್ ಇದೆ ಸರ್.
ಎಷ್ಟು ಹ್ಞೂ
ಅಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿಲ್ಲ.
ಹ್ಞೂ
ಅಲ್ಲಿ ಫಾರೆಸ್ಟ್ ಅವರು ಸ್ವಲ್ಪ ತಕರಾರು ಮಾಡ್ತಾ ಇದ್ದಾರೆ.
ಹ್ಞೂ
ಹಂಗೆ ಅದು ಆ ಥರ ಇನ್ನೂರ ಅರವತ್ತೊಂದು ಕಿಲೋಮೀಟ್ರಲ್ಲೂ ಐದು ಕಡೆ ಇದೆ ಫಾರೆಸ್ಟ್.
ಹ್ಞೂ ಟೋಟ್ಲಿ ಎತ್ತಿನ ಹೊಳೆಯಿಂದ ಈ ಕಡೆ ತುಮಕೂರು ತನಕ ಬರೋ ತನಕ ವೇದಾವತಿಗೆ ರೀಚ್ ಆಗಿ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ,
ಐದರ ಲೆಕ್ಕ ಒಂದು ಎರಡು ಹಾಂ,
ಹೌದು ಸರ್.
ಎಷ್ಟು ಡಿಸ್ಟೆನ್ಸ್ ಇದೆ?
ಅದೇ ಸರ್, ನಲ್ವತ್ತು ನಲ್ವತ್ತೆರಡು ಕಿಲೋಮೀಟರ್
ತುಮಕೂರು ತನಕ ಇನ್ನೂರ ಮೂವತ್ತು ಕಿಲೋಮೀಟರ್ ಆಗುತ್ತೆ ಸರ್.
ಹಾಂ, ಅದನ್ನ ಹೇಳಿ, ನಾನು ಅದನ್ನೇ ಕೇಳ್ತಿರೋದು.
ಬಿಫೋರ್ that ಬರೀ ನಲವತ್ತೆರಡು ಕಿಲೋಮೀಟರ್ ವೇದ ವೇದ ನದಿಗೆ
ತುಮಕೂರಿಗೆ ಇನ್ನೂರು ಅಲ್ಲ, ವೇದಾ ನದಿಯಿಂದ.
ಹಾಂ, ಇನ್ನೂರ ಮೂವತ್ತು ಕಿಲೋಮೀಟ್ರ್ ಹರಿಬೇಕದು.
ಹರಿಬೇಕು ಸರ್. ಆಗ ತುಮಕೂರಿಗೆ ರೀಚ್ ಆಗುತ್ತೆ sir.
ಇಲ್ಲಿಗೆ ಇಲ್ಲಿಗೆ ಹರಿದಾದ್ಮೇಲೆ ತುಮಕೂರಿಗೆ ರೀಚ್ ಆಗುತ್ತೆ.
Yes sir, yes sir, yes sir.
ಇಲ್ಲಿಂದ ವೇದಾವತಿಗೆ ಹೋಗ್ಲಿಕ್ಕೆ forty two kilometre.
B W D sir, ನೀವು ಎಷ್ಟು ಸರಿ ಅದನ್ನ ಪ್ರಯತ್ನ ಮಾಡಿದ್ರಿ?
ಸರ್ ನಾವು ಕರೆಕ್ಟಾಗಿ ಹೇಳ್ತಾ ಇದ್ದೀವಿ ಸರ್, ಕರೆಕ್ಟಾಗಿ ಹೇಳ್ತಾ ಸರ್, ಕರೆಕ್ಟಾಗಿ ಸರ್.
ದಯಮಾಡಿ ಕೇಳಿ, ನೀವು ಕರೆಕ್ಟಾಗಿ ಹೇಳ್ರಿ. ನೀವು ಬರೀ ಮಾತಲ್ಲಿ ಹೇಳ್ತೀರಿ, ನೀವು ಕಾರ್ಯಗತ ಮಾಡಿಲ್ಲ. ನೀವು ನಾವು ಮಾಡಿದ್ದೀವಿ, ದಾಖಲೆ ಸಮೇತ ಕೊಡ್ತೀವಿ ನಾವು.
ನಾವು ಮಾಡಿದ್ವಿ ಸರ್ ದಾಖಲೆ, ನೀವು ಹೇಳ್ತೀರಿ ಸರ್.
ಎಲ್ಲಿ ದಾಖಲೆ ಎಲ್ಲಿ ಮಾಡಿದ್ರಿ ನೀವು?
ಒಂದು ಸರ್ ಸರ್ ಬೆಸ್ ಬೆಸ್ಕಾಂ ಸರ್, ಬೆಸ್ಕಾಮರ್ಗೆ ಎಷ್ಟು ಸರಿ ಫೋನ್ ಮಾಡಿದ್ವಿ, ಎಷ್ಟು ಲೆಟರ್ ಸರ್?
ನೂರ ನಲ್ವತ್ತು ಎಮ್ ಎಲ್ ಟಿ ಆಗಿದ್ದೀರಲ್ಲ ನೀವು. ಸರ್, ಲೈನ್ ಹೋಗಿದ್ದು ನಾವು ವಾಲಂಟಿಯರ್ ಹೋಗಿ ಕೃಷ್ಣ ಬೈರೇಗೌಡ ಹತ್ರ ಹೋದ್ವಿ, ಅಲ್ಲಿ ಸಂಬಂಧಪಟ್ಟಂತ ನಮ್ಮ M D K B M D ಅವ್ರ ಹತ್ರ ಹೋದ್ವಿ.
ಒಂದು ನಿಮಿಷ ಸರ್.
ನಾವು ಲೈನ್ ಹಾಕ್ಸಿದ್ವಿ. ಇವ್ರಿಗೆ ನಿಮ್ಮ ಕೊಡುಗೆ ಏನಲ್ಲಿ?
ಸರ್ ಸರ್ ನಾವು ಕರೆಕ್ಟಾಗಿ ಸರ್ ಇವಾಗ ಇವಾಗೆಲ್ಲ M sir sir M L A election ಅಲ್ಲಿ ಕಟ್ ಮಾಡಿದ್ರು ಸರ್ ಬೆಸ್ಕಾಮ್.
ದಯಮಾಡಿ ಕೇಳಿ ನಮ್ಮ ಏನ್ ಕರೆಕ್ಟ್? ಇವತ್ತು ಮಾಡೋದು ಇನ್ನೊಂದು ತಿಂಗಳಿಗೆ ಮಾಡ್ತೀರಿ ನೀವೆಲ್ಲ ಅಲ್ಲಿದೆ
ಯಾಕಂದ್ರೆ ದುಡ್ಡು ಕಟ್ಟಿಲ್ಲ ಅಂತ ಕಟ್ ಮಾಡಿದ್ರು. ಏಳು ಕೋಟಿ ದುಡ್ಡು ಕಟ್ಟಬೇಕಾಯ್ತು. ಏಳು ಕೋಟಿ ದುಡ್ಡು ಕಟ್ಟಿಲ್ಲ ಅಂತ ಕಟ್ ಮಾಡಿದ್ರು. ನಾನು ಎ ಡಬಲ್ ಎಚ್ ಬಿ ರಿಕ್ವೆಸ್ಟ್ ಮಾಡಿ ಲೆಟರ್ಗಳು ಹಾಕಿದ್ವಿ ಸರ್, ಕಟ್ ಮಾಡಬೇಡಿ, ಎಲೆಕ್ಷನ್ ಇದೆ ಅಂತ. ಇಲ್ಲ ರೀ, ನಮ್ಗೆ ದುಡ್ಡು ಬೇಕು, ನಮಗೆ ಪ್ರಾಬ್ಲಮ್ ಸರ್. ನಾಲ್ಕು ಸರಿ ಕಟ್ ಮಾಡಿದ್ರು, ನಾಲ್ಕು ಸರಿ ಲೆಟರ್ ಮಾಡಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ. ಅಷ್ಟೊತ್ತಿಗೆ ಸರ್ಕಾರ ಬಂತು. ನಾನೇ ಖುದ್ದಾಗಿ ಒಂದು ನಿಮಿಷ ಸರ್, ಕೃಷ್ಣ ಬೈಡವ್ರ ಹತ್ರ ನಾನೇ ಖುದ್ದಾಗಿ ಹೋಗಿದ್ದೀನಿ ಸರ್, ಬೈಸ್ಕೊಂಡಿದ್ದೀನಿ ಬೈಸ್ಕೊಂಡಿದ್ದೀನಿ ಕೃಷ್ಣ ಬೈಡವ್ರ ಹತ್ರ ಬೈಸ್ಕೊಂಡಿದ್ದೀನಿ.
ಸೆಕ್ರೆಟರಿ ಸರ್. ಅದಕ್ಕೆ ಮೊದಲು ಪ್ರಿನ್ಸಿಪಲ್ ಸೆಕ್ರೆಟರಿ ದುಡ್ಡು ಕೊಡ್ಸಿದ್ದೆ ನೀವು. ಪ್ರಿನ್ಸಿಪಲ್ ಸೆಕ್ರೆಟರಿ ದುಡ್ಡು ಕೊಟ್ಟಿದ್ದು.
ಯಾಕಂದ್ರೆ ಸರ್ ನಮ್ಮ ಮಾತು ಕೇಳ್ತಾ ಇಲ್ಲ ಸರ್ ಅವ್ರು. ಎ ಡಬಲ್ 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 ಇಗಳು ಮೂ ಅಂದ್ರೆ ಸರ್ ಕಂಟಿನ್ಯೂಸ್ ಕಟ್ ಮಾಡಿಲ್ಲ. ಮೂರು ತಿಂಗಳಲ್ಲಿ ಎಲೆಕ್ಷನ್ ಆಯ್ತು. ಅವಾಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದಾಗ ಅವ್ರು ನಿಲ್ಲಿಸ್ಬಿಟ್ರು. ಅವ್ರಿಗೆ ಭಯ, ದುಡ್ಡು ಕಟ್ಟಿಲ್ಲ, ನಮ್ಮ ಬೆಸ್ಕಾಂ ದುಡ್ಡು ಹೆಂಗ್ ಕೊಡ್ಬೇಕು, ನೀವು ಕೋಟಿ ಕಟ್ಟಲೆ ನಿಲ್ಸ್ತೀರಿ, ನಾವು ಒಂದು ಮನೆಗೆ ಎರಡು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಕಟ್ಟಿಲ್ಲ ಅಂದ್ರೆ ನಾವು ಕಟ್ ಮಾಡ್ತೀವಿ, ಕೋಟಿ ಕಟ್ಟಲೆ ಹೆಂಗ್ರಿ ಬಿಡೋಕ್ಕಾಗತ್ತೆ, ನಾವು ಕೆಲಸ ಕಳ್ಸ್ಕೋಬೇಕಾ, ನಮಗೆ ಎಮ್ ಡಿ ಕೇಳ್ತಾರೆ ಅಂತೇಳಿ ಬೆಸ್ಕಾಮ್ ನನಗೂ ಎ ಡಬಲ್ ಸತ್ಯ ಅವಾಗ ಯಾರು ಸತ್ಯ ಜಗಳ ಆಯ್ತು. ಅವೆಲ್ಲ ನಾವು ಹೇಳೋದಕ್ಕಾಗಲ್ಲ ಸರ್, ಕೆಲವೊಂದು ಲಕ್ಷ ಹೇಳೋಕ್ಕಾಗಲ್ಲ. ನಾವು ಲೆಟರ್ನ ಹಾಕಿರ್ತೀವಿ, ಫೋನ್ ಮಾಡಿರ್ತೀವಿ, ಪ್ರತಿಯೊಂದು ನಮ್ಮ ಇನ್ಸ್ಟಿಟ್ಯೂಟ್ ನಮ್ಮ ಎಡ ಡಬಲ್ ಹೇಳಲ್ಲ. ನಮ್ಮ ಲೆವೆಲಲ್ಲಿ ಏನಾಗುತ್ತೆ ಅದು ನಾವು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ ಸರ್. ಹಂಡ್ರೆಡ್ ಪರ್ಸೆಂಟ್ ಒಂದು ಎಮ್ ಎಲ್ ಡಿ ವೇಸ್ಟ್ ಆಗಂಗೆ ಮಾಡೋದಿಲ್ಲ. ಅಲ್ಲಿ ರಿಕ್ವೆಸ್ಟ್ ಮಾಡಿದ್ರಿ, ವೇಸ್ಟ್ ಆಗಿ ಮಾಡಬೇಡಿ, ಇದು ರೈತರಿಗೆ ಹೋಗ್ತಾ ಇದೆ, ನಿಮ್ದು ಸರ್ಕಾರ ನಮ್ದು ಸರ್ಕಾರ, ನಾವು ಮಾಡ್ತಾ ಇರೋದು ರೈತರಿಗೆ, ಯಾಕೆ ಕಟ್ ಮಾಡ್ತೀರಾ ಇದನ್ನ, ನೀರು ಬರೋದು ನಾವು ತಗೊಂತಾ ಇದೀವಿ ಅಂದ್ರೆ ಸ್ವಾಮಿ ನಾವು ಕೆಲಸ ಕಳ್ಸ್ಕೋಬೇಕಾ? ಅಲ್ಲ ರೀ, ಕೋಡ್ ಆಫ್ ಕಂಡಕ್ಟ್ ಇದೆ, ಅವರು ರಿಲೀಸ್ ಮಾಡ್ತಾ ಇಲ್ಲ ದುಡ್ಡು. ಅದು ಸಹ ಒಂದು ಸರ್ ಒಂದು ಕೋಟಿ ಐವತ್ತು ಸಾವಿರ ಲಕ್ಷದ ಪರವಾಗಿಲ್ಲ, ನಿಮ್ದು ಹೆಚ್ಚು ಕಮ್ಮಿ ಏಳು ಕೋಟಿ ತನಕ ಇದೆ. ಬಂದಿಲ್ಲ ರೀ, ಬಂದ್ರೆ ಸರ್ ರಿಕ್ವೆಸ್ಟ್ ಮಾಡಿ ಕೊಡ್ತಾರೆ ಒಂದು ವಾರ, ಮತ್ತೊಂದು ವಾರ ಕಟ್ ಮಾಡೋದು. ಇಲ್ಲ ರೀ, ನಮಗೆ ಅಲ್ಲಿ ಪ್ರೆಷರ್ ಆಗ್ತಿದ್ದಾರೆ, ಎಮ್ ಡಿ ಮೀಟಿಂಗ್ ಬಾಯಿಗೆ ಬಂದು ಬೈತಾ ಇದ್ದಾರೆ
Okay, so ಹಾಗಾಗಿನೂ ಕೂಡ ನಮಗೆ ನೀರು ಹರಿದು ಬರಲಿಲ್ಲ.
ಸರ್. ಅಲ್ಲಿಗೆ ಒಂದು ಮೂರು ತಿಂಗಳಲ್ಲಿ ನಮ್ಮ ಹತ್ರ ರೆಕಾರ್ಡ್ ಇರುತ್ತೆ ಸರ್, ಯಾವತ್ತು ಪವರ್ ಬಂತು ಯಾವತ್ತಿರುತ್ತೆ ಪ್ರತಿಯೊಂದು ರೆಕಾರ್ಡ್ ಇರುತ್ತೆ. ಇಪ್ಪತ್ತೆರಡು ದಿವಸ ಅಷ್ಟೇ ಕಟ್ಟಾಗಿದೆ ಮೂರು ತಿಂಗಳಲ್ಲಿ ರೆಕಾರ್ಡ್ ಇರುತ್ತೆ ಸರ್.
Log book every day ಯಾವಾಗ ಸ್ಟಾರ್ಟ್ ಆಯಿತು, ಯಾವಾಗ ಇದಾಯಿತು ಅಲ್ಲಿ ಈ ಪಂಪ್ ಹೌಸ್?
ಇಪ್ಪತ್ತೆರಡು ದಿವಸ ಟೋಟಲಿ ಅದು ರಾಂಗ್ ಇನ್ಫಾರ್ಮೇಶನ್. ಮೂರು ತಿಂಗಳಾಯ್ತು. ಮೂರು ತಿಂಗಳಲ್ಲಿ ನಾವು ಲೆಟರ್ ಬರೆದಾಗ ಒಂದು ವಾರ ಕೊಡ್ತಾರೆ, ಮತ್ತೆ ದುಡ್ಡು ನಾವು ಬರ್ತದಪ್ಪ ಬರ್ತದೆ, ರಿಕ್ವೆಸ್ಟ್ ಮಾಡಿದೀವಿ ನಾವು ಕೊಡ್ತದಂತ ಅಂದ ತಕ್ಷಣ ಕೊಡ್ತಾರೆ ಒಂದು ವಾರ. ಮತ್ತೆ ದುಡ್ಡು ಬಂದಿಲ್ಲ ಅಂದ್ರೆ ನೀವು ಹೇಳಿದಕ್ಕೆ ನಾವು ಒಂದು ವಾರ ಕೊಟ್ಟಿವಿ, ನಾವು ಕೊಡ್ತಾ ಕಟ್ ಮಾಡ್ತಾ ಇದ್ದಾರೆ ಸರ್.
ಪುನಃ ಕಟ್ ಮಾಡ್ತಾರೆ.
ಅವ್ರು ಕೇಳ್ತಾ ಇಲ್ಲ because ಅವಾಗ ಕೋಡ್ ಆಫ್ ಕಂಡಕ್ಟ್
ಯಾಕಂದ್ರೆ ಅವರಿಗೂ ಕೂಡ ಅವ್ರ ಕಲೆಕ್ಷನ್, ಅವರು ಅವ್ರ ಎಮ್ ಡಿ ಮತ್ತು ಇವರೆಲ್ಲ ಡೀಲ್ ಮಾಡ್ತಾರೆ.
ಆಯ್ತು.
ಎಲೆಕ್ಷನ್.
ಈಗ ಇದೆಲ್ಲ ಒಂದು ಪ್ರಾಬ್ಲಮ್ಮು,
ಕೇಬಲ್ ಕೇಬಲ್ ಕಟ್ಟಾಯ್ತು ರೀ ಮತ್ತೆ
ಹಾಂ ಹ್ಞೂ
ಗೊತ್ತಾಯ್ತಲ್ಲ? ಇದು ಈ ಪ್ರಾಬ್ಲಮಿಂದಲೂ ನಮಗೆ ನೀರು ಸರಿಯಾಗಿ ಹರಿದು
ಮೊನ್ನೆ ಕೇಬಲ್
ಸರಿಯಾಗಿ ಬಂದಿಲ್ಲ ಸರ್.
ಇದು ಒಂದನೇ ಕಾರಣ ಅಲ್ವಾ?
ಹಾಂ,
ಹೌದಾ?
ಈಗ ಎರಡನೇದು ಆಯಿತು. ಈಗ ಪವರ್ ಎಷ್ಟಿರುತ್ತೋ ಆ ಟೈಮಲ್ಲಾದರೂ ಕೂಡ ಎಷ್ಟು ಎಮ್ ಎಲ್ ಡಿ ನಮಗೆ ನೀರು ಹರಿದಿದೆ?
ಆಮೇಲೆ ಬಂತು ಸರ್, ಆಮೇಲೆ ಸರ್ಕಾರ ಬಂತು sir. One forty M L D ನಮಗೆ ಬಂದಿದೆಯೋ one forty M L D ನೀರನ್ನು ಅಂದರೆ ಲೆಕ್ಕ ಇಲ್ಲ ಅಂದ್ರೆ ಒಂದು ಎಂಟು ಕಾನ್ಸ್ಟಿಟ್ಯೂನ್ಸಿಗೆ ಹರಿದಿದೆ ಸರ್ ಕಂಪ್ಲೀಟ್, ಎಲ್ಲೂ ವೇಸ್ಟ್ ಆಗಿಲ್ಲ.
ಬಲವರ ಎಕ್ಸಾಮ್ ಲೆಕ್ಕ ಹೇಳ್ತೀರಲ್ರಿ, ನಾವೇ ಹೇಳ್ತೀವಿ, ನಮ್ಮ ಡಾಕ್ಯುಮೆಂಟ್ ಎಲ್ಲ ಕೊಟ್ಬಿಡ.
ನೀವು ಹೇಳ್ದಂಗೆ ಇಲ್ಲ ಸರ್, ಎಲ್ಲ ಹರಿದಿದೆ ಕೊಡಿ ಸ್ವಾಮಿ, ಕೊಡಿ ಸ್ವಾಮಿ, ನಾವು ಕಳಿಸಿರೋದು ನಮಗೆ ಗೊತ್ತು ಸರ್, ವೇಸ್ಟ್ ಆಗಿಲ್ಲ ಸರ್, ಕಳಿಸಿರೋದು ನಮಗೆ ಗೊತ್ತು ಸರ್, ಎಲ್ಲ ಟೈಮ್
ಅಲ್ಲಪ್ಪ, ನೀವು ಎಷ್ಟು ಎಮ್ ಎಲ್ ಡಿ ನಮ್ಮ ಜಿಲ್ಲೆಗೆ ಬಂದು ನೀವು ಕೊಡಿ ಕೇಳಿದ್ರೆ ಸರ್. ಈಗ
ಈಗ ಏನು ಗೊತ್ತಾ,
ಕಳಿಸ್ತೀನಿ ಸ್ವಾಮಿ.
ಸರ್, ಅದು ಅದು ಸರ್ ಅವ್ರು ಹೇಳ್ತಾ ಇರೋದು ಎಷ್ಟು ಎಮ್ ಎಲ್ ಡಿ ನೀರು ನಮಗೆ ಕೊಟ್ಟರು ಬೇರೆ ಕಡೆ.
ಹಾಂ, ಅವ್ರು ಶಿಡ್ಲಘಟ್ಟಕ್ಕೆ ಹೋಗಿಲ್ಲ ಅಂತ ಒಂದು ಹೇಳ್ತಾರೆ ಅಷ್ಟೇ,
ಇಲ್ಲ ಅವ್ರು ಹೇಳ್ತಿರೋದೇನಂದ್ರೆ ನೀರು ಹರಿದು ಬರೋದು ಬಂದಿದೆ, ಬಟ್ ಏನಾಗಿದೆ, ಎಂಟು ಅಸೆಂಬ್ಲಿ ಸೆಗ್ಮೆಂಟಿಗೂ ಕೂಡ ಏನಾಗಿದೆ, ಅದು ಎಲ್ಲ ಕೆರೆಗಳಿಗೂ ಹರಿದೋಗಿದೆ. ಬಟ್ ಟೇಲ್ ಹ್ಯಾಂಡ್ ಇರ್ತಕ್ಕಂಥ ಈ ಕೆರೆ ಏನಿದೆ, ಈ ಕೆರೆಗೆ ನಾವು ಇದುವರೆಗೂ ತುಂಬಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು
ಹೋಗಿಲ್ಲ
ನಿಮ್ಗೆ ಅರ್ಥವಾಗಿಲ್ಲ ಸರ್.
ಪ್ರಶ್ನೆ.
ನಾಗವಾರದಿಂದ ಡೈರೆಕ್ಟ್ ಆಗಿ ನಮ್ಮ ಕಂದವಾರಿಗೆ ಪೈಪ್ ಹಾಕ್ಬೇಕು.
ಹ್ಮ್ ಕಂದವಾರ ಹೌದು ಬರುತ್ತೆ, ಡೈರೆಕ್ಟ್
ನಮ್ಮ
ಕಂದವಾರ ಡೈರೆಕ್ಟಾಗಿ ಬರಲ್ಲ
ಬರುತ್ತೆ.
ನಲವತ್ತಾರು ಕೆರೆ ನಲವತ್ತಾರು ಕೆರೆ ನಲವತ್ತೊಂದು ಕೆರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ.
ಹ್ಮ್ ಹ್ಮ್
ಸರ್, ಡೈರೆಕ್ಟ್ ಬರೋದಿಲ್ಲ. ಸಾರಿ, ಒಂದು ಒಂದು ಪ್ರಶ್ನೆ ಸರ್, ಡೈರೆಕ್ಟ್ ಅಲ್ಲ ಸರ್.
ಹೇಳಿ ಹೆಂಗಿದೆ ಸರ್?
ಸರ್ ಒಂದು ನಿಮಿಷ, ನಾಗವಾರದಿಂದ ಸರ್ ರಾಂಗ್ ಇನ್ಫಾರ್ಮೇಶನ್, ನಾನು ನೇರವಾಗಿಲ್ಲ, ಅದೇ ನೀವು ತಿಳ್ಕೊಂಡಿಲ್ಲ ಅಂದ್ರೆ ನಾನು ಮತ್ತೆ ಹೇಳ್ತೀನಿ
ನಮ್ಮ ಕಂದವಾರದಿಂದ ನೇರವಾಗಿ
ಹೇಳಿ ಹೇಳಿ.
ಸರ್. ನಾಗವಾರದಿಂದ ಎಂಡರ್ಗೆ ಹೋಗುತ್ತೆ ಸರ್. ನಮ್ಮಲ್ಲಿ ಮೂರು ಪಂಪ್ ಹೌಸ್ ಇದೆ, ಎಸ್ ಟಿ ಪಿ thanks ಇದೆ ಸರ್, ಮೂರು ಪಂಪ್ ಹೌಸ್ ಇದೆ. ಒಂದು ನಾಗವಾರ, ಒಂದು ಹೆಣ್ಣೂರು, ಒಂದು ಹೊರಮಾವು. ನಾಗವಾರದಿಂದ ನಮಗೆ ಒನ್ ಫಿಫ್ಟಿ ಅಲಾಟ್ಮೆಂಟ್ ಆಗಿದೆ, ಹೆಣ್ಣೂರಿಂದ ಫಾರ್ಟಿ ಎಮ್ ಎಲ್ ಡಿ ಆಗಿದೆ, ಇನ್ನೊಂದು ಹೊರಮಾವಿಂದ ಟ್ವೆಂಟಿ ಎಮ್ ಎಲ್ ಆಗಿದೆ, totally two ten M L D ನಮಗೆ.
ಬಾಗಲೂರಿಂದ ಡೈರೆಕ್ಟ್ ಸರ್ ಬರೋದು ನಮ್ಮ ಊರಿಗೆ.
ಒಂದು ನಿಮಿಷ ಸರ್, ಒಂದು ನಿಮಿಷ ಹೇಳ್ಬಿಡ್ತೀನಿ. Two ten M L D sir.
ಹ್ಮ್
ಅದರಲ್ಲಿ ನಾಗವಾರದಲ್ಲಿ ನಮಗೆ ಈಗ ಸೆವೆಂಟಿನೇ ಕೊಡ್ತಾ ಇದ್ದಾರೆ ಔಟ್ ಆಫ್ ಒನ್ ಫಿಫ್ಟಿ ನಮಗೆ ಕೊಡ್ತಾ ಇರೋದು ಸೆವೆಂಟಿ ಎಮ್ ಎಲ್ ಡಿ.
ಹ್ಮ್
ಏಯ್ಟೀನ್
ಆಮೇಲೆ ನಮಗೆ ಹೆಣ್ಣೂರಲ್ಲಿ ಫಾರ್ಟಿ ಎಮ್ ಎಲ್ ಡಿ ಕೊಡ್ತಾ ಇದ್ದಾರೆ, ಆಮೇಲೆ ಹೊರಮಾವಲ್ಲಿ ಟ್ವೆಂಟಿ ಕೊಡ್ತಾ ಇದ್ದಾರೆ.
ಹ್ಮ್
ಇಷ್ಟೇ ಬರ್ತಾ ಇರೋದು ನಮಗೆ.
ಏಳು ನಾಲ್ಕು ಹನ್ನೊಂದು,
ಒನ್ ತರ್ಟಿ.
ಹಾಂ, ಅಷ್ಟೇ ಸರ್.
ಒನ್ ತರ್ಟಿ ಆಯ್ತು.
ಈಗ ಸ್ವಲ್ಪ ಮಳೆ ಬಂತು
ಸರ್, ಬಾಗಲೂರಿಂದ ಡೈರೆಕ್ಟ್ ಆಗಿ ನಮ್ಮ
ಸೆವೆಂಟಿ ಎಮ್ ಡಿ ಏಯ್ಟೀನಿಂದ
ಸರ್, ಬೈರೇಗೌಡ
ಜಿಲ್ಲೆಗೆ ಬರೋದು.
ಸೆವೆಂಟಿ ಏಯ್ಟೀನ್ ಆಗುತ್ತೆ.
ಒಂದೇ ನಿಮಿಷ ಕಂಪ್ಲೀಟ್ ಸರ್, ಒಂದೇ ನಿಮಿಷ ಕಂಪ್ಲೀಟ್ ಮಾಡ್ತೀನಿ ಸರ್, ಪ್ಲೀಸ್ ಸರ್.
ಬಾಗಲೂರಿಂದ ಬರೋದು ಸರ್.
ಇದು ಕೊಡ್ತಾ ಇದ್ದಾರೆ ಈಗ ಎಣ್ಣೂರಿಂದ ನಮಗೆ ಸೀದಾ ನೆಕ್ಸ್ಟ್ ಬಾಗ್ಲೂರ್ಗೆ ಹೋಗುತ್ತೆ, not direct Chikkaballapur, ಬಾಗ್ಲೂರಿಗೆ ಬರುತ್ತೆ ಸರ್. ಬಾಗ್ಲೂರದಲ್ಲಿ ಫೋರ್ ಎ ಫೋರ್ ಬಿ ಅಂತ ಎರಡು ಸೀರೀಸ್ ಇದೆ.
ಹ್ಮ್
ಒಂದು ಸೀರೀಸ್ ಬಂದ್ಬಿಟ್ಟು ನಮಗೆ ಸೀದಾ ಕಂದಾವರಕ್ಕೆ ಬರುತ್ತೆ, ಇನ್ನೂ ಒಂದು ಸೀರೀಸ್ ಬಂದ್ಬಿಟ್ಟು ನಮಗೆ ದೇವನಹಳ್ಳಿ, then Byatarayanapura, then Yelahanka, ಆ ಕಾನ್ಸ್ಟಿಟ್ಯೂನ್ಸಿ ಹೋಗ್ತದೆ. ಮೂರು ಮುನಿಯಪ್ಪ ಸರ್ದು, ಕೃಷ್ಣ ಬೈರೇಗೌಡರದು, then Vishwanath, ಮೂರು ಕಾನ್ಸ್ಟಿಟ್ಯೂನ್ಸಿ ಹೋಗುತ್ತೆ. ಅಲ್ಲಿ ಒಂದು ಸೀರೀಸ್ ಹೋಗುತ್ತೆ, ಇನ್ನೊಂದು ಸೀರೀಸ್ ನಮ್ಗೆ ಇಲ್ಲಿ ಬರುತ್ತೆ.
ನಮಗೆ ಫೋರ್ ಎನಾ ಫೋರ್ ಬಿನ ಬರೋದು?
ಫೋರ್ ಎ ಇಲ್ಲಿ ಎಲ್ಲಿ ಇಲ್ಲಿ ಫೋರ್ ಎ ಸರ್, ಫೋರ್ ಎ ಇಲ್ಲಿ ಬಂದ್ಬಿಟ್ಟು then again five A five B ಅಂತ ಎರಡು ಸರ್ ಇಲ್ಲಿ
ನಮಗೆ ಕಂದವಾರಕ್ಕೆ ಬರೋದು ಫೋರ್ ಎ,
ಇಲ್ಲಿ ಎರಡು ಇದೆ.
ಕಂದಾವರದಲ್ಲಿ five A five B.
ಕಂದವಾರದಿಂದ ಮತ್ತೆ five A five B. ನಮಗೆ ಇಲ್ಲಿ ಮತ್ತೆ ಶಿಡ್ಲಘಟ್ಟ ಕಡೆ ಬರೋದು ಯಾವುದು?
ಈ ಕಡೆ ಬರೋದೆಲ್ಲ five B,
five ಬಿನಲ್ಲಿ ಮತ್ತೆ ಬರುತ್ತೆ.
five A sorry five A five B ಆ ಕಡೆ ಹೋಗಿದೆ.
ಹಾಂ ಹ್ಞೂ.
ಬಾಗಲೂರಿಂದ ನಮ್ಮ ನಲವತ್ತೊಂದು ಕೆರೆ ಇರುವಂಥ ದೊಡ್ಡ ಇದಕ್ಕೆ ಟ್ಯಾಂಕ್ ಇರುವಂಥದ್ದು ನಮ್ಮ.